ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ನಾನೊಬ್ಬನೇ ಹೂತಾಕಿದ್ದೀನಿ ಅಂತೇಳಿ ಇಡೀ ದೇಶದಲ್ಲೆಲ್ಲ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದ ಭೀಮನನ್ನು ಇವತ್ತು ಎಸ್ I T ಅಧಿಕಾರಿಗಳು ನಾಲ್ಕು ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ದಾರಂತೆ. ಹೌದು, ಭೀಮ ತೋರಿಸಿದ ಹದಿನೇಳು ಪಾಯಿಂಟ್ಗಳಲ್ಲಿ ಎಷ್ಟೇ ಆಗಿದ್ರೂ ಕೂಡ ಯಾವುದೇ ಅಸ್ಥಿ ಪಂಜರ ಕೂಡ ಸಿಕ್ಕಿಲ್ಲ. ಆದರೆ ಕೆಲವೆಡೆ ಮಾತ್ರ ಕೆಲವು ಮೂಳೆಗಳು ಸಿಕ್ಕಿವೆ. ಹಾಗಾಗಿ ಎಸ್ I T ಅಧಿಕಾರಿಗಳಿಗೆ ಮುಂದೆ ಏನು ಮಾಡಬೇಕೆಂಬ ಗೊಂದಲದಲ್ಲಿದ್ದಾರಂತೆ. ಹಾಗಾಗಿ ಆ ಅನಾಮಿಕ ಭೀಮನನ್ನ ಕರೆಸಿ ಎಸ್ I T ಅಧಿಕಾರಿಗಳು ಸುಮಾರು ನಾಲ್ಕು ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ದಾರಂತೆ. ಅಧಿಕಾರಿಗಳು ಕೇಳಿದ ಕೆಲವು ಪ್ರಶ್ನೆಗಳಿಗೆ ಭೀಮ ಕೆಲವು ಗೊಂದಲಗಳ ಹೇಳಿಕೆ ನೀಡಿದ್ದಾನಂತೆ. ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದ ತಲೆಬುರುಡೆ ಬಗ್ಗೆ ಭೀಮನ ಹತ್ರ ಅಧಿಕಾರಿಗಳು ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆದರೆ ಭೀಮ ಮಾತ್ರ ಅದಕ್ಕೂ ಕೂಡ ಗೊಂದಲಗಳ ಹೇಳಿಕೆ ನೀಡಿದ್ದಾನಂತೆ. ಈಗಾಗಲೇ ಎಸ್ I T ಅಧಿಕಾರಿಗಳು ಧರ್ಮಸ್ಥಳ ಗ್ರಾಮದಲ್ಲಿ ನಡೆದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ನಡೆದ ಎಲ್ಲ ಘಟನೆಗಳ ಮಾಹಿತಿಯನ್ನು ಸಂಗ್ರಹಿಸಿದ್ದಾರಂತೆ. ಆದರೆ ಆ ಘಟನೆಗಳಿಗೆ ಯಾವುದೇ ಅಧಿಕೃತ ಮಾಹಿತಿಗಳು ಇಲ್ಲದ ಕಾರಣ ಈ ಪ್ರಕರಣ ಸಾಕಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡುತ್ತಿದೆ ಅಂತೆ. ಹಾಗಾಗಿ ಎಸ್ I T ಅಧಿಕಾರಿಗಳಿಗೆ ಈ ಪ್ರಕರಣ ಒಂದು ಷಡ್ಯಂತ್ರ ಎಂಬ ಅನುಮಾನವೂ ಕೂಡ ಕಾಡುತ್ತಿದೆಯಂತೆ. ಈಗ ಎಸ್ I T ಅಧಿಕಾರಿಗಳು ನೆಲ ಅಗೆದು ಅಸ್ಥಿಪಂಜರ ಹುಡುಕುವ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿದ್ದಾರೆ ಎನ್ನುವ ಮಾಹಿತಿ ತಿಳಿದು ಬರುತ್ತಿದೆ. ಈಗಾಗಲೇ ಎಸ್ I T ಅಧಿಕಾರಿಗಳ ಜೊತೆ ಅಸ್ಥಿಪಂಜರ ಹುಡುಕುವ ಕೆಲಸದಲ್ಲಿ ತೊಡಗಿದ್ದ ಕೆಲವರನ್ನು ಎಸ್ I T ಅಧಿಕಾರಿಗಳು ಕರೆಸಿ ಸಹಿ ಹಾಕಿಸಿಕೊಂಡು ಕೆಲವು ದಾಖಲೆಗಳನ್ನು ಪಡೆದು ಮುಂದೆ ಅವಶ್ಯಕತೆ ಇದ್ದರೆ ಮತ್ತೆ ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸುವರಂತೆ ಹೇಳಿ ಕಳಿಸಿದ್ದಾರಂತೆ. ಆದರೆ ಅಸ್ಥಿಪಂಜರ ಹುಡುಕುವ ಎಲ್ಲ ಕಾರ್ಯಾಚರಣೆಯನ್ನು ಎಸ್ I T ಅಧಿಕಾರಿಗಳು ಗೌಪ್ಯವಾಗಿ ಇಟ್ಟುಕೊಂಡಿದ್ದಾರೆ. ಮತ್ತೆ ಈ ಕಾರ್ಯಾಚರಣೆಯನ್ನು ಅರ್ಧಕ್ಕೆ ನಿಲ್ಲಿಸಿದ ಬಗ್ಗೆಯೂ ಯಾವುದೇ ಮಾಹಿತಿ ಬಿಟ್ಟುಕೊಟ್ಟಿಲ್ಲ. ಮತ್ತೆ ಈ ಎಸ್ I T ತನಿಖೆ ಬಗ್ಗೆ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಮತ್ತೆ ಕಾಂಗ್ರೆಸ್ ಸಚಿವರಿಂದಲೇ ಭಾರಿ ವಿರೋಧ ಬಂದಿದ್ದರಿಂದ ಈ ಕಾರ್ಯಾಚರಣೆಗೆ ತಾತ್ಕಾಲಿಕವಾಗಿ ವಿರಾಮ ನೀಡಲು ನಿರ್ಧರಿಸಿದಾರಂತೆ. ಇನ್ನು ಸೋಮವಾರ ವಿಧಾನಸಭೆಯಲ್ಲಿ ನಮ್ಮ ಗೃಹ ಸಚಿವರು ಎಸ್ I T ತನಿಖೆ ಬಗ್ಗೆ ಅಧಿಕೃತ ಮಾಹಿತಿ ನೀಡ್ತಾರೆ. ತನಿಖೆ ಮುಂದುವರಿತೋ ಅಥವಾ ಅರ್ಧಕ್ಕೆ ನಿಲ್ಲುತ್ತೋ ಏನು ಎತ್ತ ಎಂಬುದನ್ನು ಅವತ್ತೇ ತಿಳುತ್ತೆ. ಹಾಗಾಗಿ ಅಲ್ಲಿಯವರೆಗೆ ನಾವೆಲ್ಲರೂ ಕಾದು ನೋಡೋಣ. ನಮಸ್ಕಾರ.